ನಾಯಕಿಯಾಗಿ ಮಾತ್ರವಲ್ಲ, ಟೆಕ್ನಿಷಿಯನ್ ಆಗಿ ಕೂಡ ತೊಡಗಿಸ್ಕೊಂಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ, ಹೌದಾ? ಅದಕ್ಕೆ ಅವ್ರು ಮಾತಾಡ್ಲಿ ಫಸ್ಟ್ ಅಂತ. ಏನ್ ಅನ್ಸುತ್ತೆ cinema ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ.
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಮೀಡಿಯಾ ಪೀಪಲ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು ಇಲ್ಲಿ ಬಂದಿರೋದಕ್ಕೆ, ಟೈಮ್ ಕೊಟ್ಟು ಹಾಗೆ ನಿಮ್ಮ ಎನರ್ಜಿನೆಲ್ಲ ಇಲ್ಲಿ ಕೊಟ್ಟು ಪೇಷನ್ಸಿಂದ ಕುತ್ಕೊಂಡು ವೇಟ್ ಮಾಡಿ ನೋಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಟೀಸರು ಮತ್ತೆ ಟ್ರೈಲರ್ನ, ಸಾರಿ, ಇದು ಲಿರಿಕಲ್ ವಿಡಿಯೋ ನೋಡ್ಬೇಕು ಅಂತ ನೀವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಟೈಮ್ ಕೊಟ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸ್ವಾಮೀಜಿಯವ್ರಿಗೂ ಕೂಡ ಧನ್ಯವಾದಗಳು ಸರ್, ನಿಮ್ಗೂ ಕೂಡ. ಹಾಗೆ ಆಂಕರ್ ಎಲ್ರಿಗೂ, ನಮ್ಮ cinema ಸಪೋರ್ಟ್ ಮಾಡ್ತಿರೋ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೊಸಬ್ರು ಏನೋ ಪ್ರಯತ್ನ ಮಾಡಿದೀವಿ ಮೂವಿನ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನಮ್ಗೆ ಏನ್ ಅನ್ಸಿದೆ ಅದನ್ನ ಮಾಡಿದೀವಿ. ಇನ್ನು ಹೊಟ್ಟೆ ಹಾಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ದಯವಿಟ್ಟು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಅಂದ್ರೆ ಹೊಸ ಹೊಸ ಪ್ರೊಡ್ಯೂಸರ್ಸ್ ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ಮೂವೀಸ್ ಬರ್ಬೋದು. ನಮ್ಗೆ ಆದಷ್ಟು ಪ್ರಯತ್ನ ಮಾಡಿದೀವಿ, ಇನ್ನೂ ಚೆನ್ನಾಗಿ ಮಾಡಕ್ಕೆ ನಾವು ಟ್ರೈ ಮಾಡ್ತೀವಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. Thank you sir. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂತ ಅಂದ್ರೆ, ಒಂದು ಬಬ್ಲಿ ಕ್ಯಾರೆಕ್ಟರು. ಈ ಕಡೆ ಅಂದ್ರೆ ಹೀರೋಗೂ ಜಾಸ್ತಿ ಕನೆಕ್ಷನ್ ಇಲ್ದಿರಾನೆ, ಯಾರಿಗೂ ಕನೆಕ್ಷನ್ ಇಲ್ದಿರಾನೆ ಇರುವಂತ ಸೆಟಲ್ಡ್ ಅಂತ ಒಂದು ಕ್ಯಾರೆಕ್ಟರು. ಬಟ್ ಆ ಕ್ಯಾರೆಕ್ಟರ್ ಹೋಗ್ತಾ ಹೋಗ್ತಾ ಹೀರೋ ಹೇಗ್ ಕನೆಕ್ಟ್ ಆಗುತ್ತೆ, ಕನೆಕ್ಟ್ ಆದ್ಮೇಲೆ ಹೀರೋ ಹೇಗ್ ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಹೇಗ್ ರಿಯಾಕ್ಟ್ ಮಾಡುತ್ತೆ, ಹಾಗೆ ಸರೌಂಡಿಂಗ್ ಇರೋ ಪೀಪಲ್ ಹೇಗ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಹೇಗ್ ಚೀಟ್ ಮಾಡ್ತಾರೆ ಅನ್ನೋದು ನನ್ನ ಕ್ಯಾರೆಕ್ಟರ್ ಅಷ್ಟೇ. Thank you. ಹಿಂದೆ ನಾನು ಜಗನ್ನಾಥ ದಾಸರು ಅಂತ, it's a devotional movie, ಅದರಲ್ಲಿ ತಾಮರಸಮ್ಮ ಅನ್ನೋ ಪಾತ್ರ ಮಾಡಿದ್ದೆ ಹೀರೋಯಿನ್ ಆಗಿ. ಅದಾದ್ಮೇಲೆ ಆರಂಭ ಅಂತ ಮಾಡಿದ್ದೆ, ಅಂಜಲಿ ಅನ್ನೋ ಪಾತ್ರ ಹೀರೋಯಿನ್ ಆಗಿ ಮಾಡಿದ್ದೆ. ಅದಾದ್ಮೇಲೆ ನಾನು ಪಾಲಿಟಿಕ್ಸ್ ಕಲ್ಯಾಣ ಅಂತ ಎಸ್ ನಾರಾಯಣ್ ಅವ್ರ ಮಗ ಅವ್ರ ಪ್ರಾಜೆಕ್ಟ್ ಮಾಡಿದ್ದೆ. ಅದಾದ್ಮೇಲೆ ಕಾಫಿ ಅಂತ ತಮಿಳ್ ಪ್ರಾಜೆಕ್ಟ್, ತಮಿಳು ಒಂದು 4-5 ಪ್ರಾಜೆಕ್ಟ್ಸ್ ರಿಲೀಸಿಗೆ ರೆಡಿ ಇದೆ. ಅಂಡ್ ಕನ್ನಡ ಕೂಡ ಒಂದೆರಡು ಮೂರು ರಿಲೀಸಿಗೆ ರೆಡಿ ಇದೆ. ಏನೋ ನನ್ಗೆ ಗೊತ್ತಿರೋ ಟ್ಯಾಲೆಂಟ್ ಹಾಕಿ ಬಂದು ಆಕ್ಟ್ ಮಾಡ್ಬೇಕು ಅಂತ ಬರ್ತಿದ್ದೀನಿ. ಹೀರೋಯಿನ್ ಆಗ್ಲಿ, ನಾ ಆರ್ಟಿಸ್ಟ್ ಆಗ್ಲಿ, ಒಂದು ಕಲಾವಿದೆಯಾಗಿ ನನಗೆ ಸಪೋರ್ಟ್ ಮಾಡಿ ನನ್ನ ಜೊತೆ ನಿಂತ್ಕೊಳ್ಳಿ. Thank you. Technicians ಆಗಿ ಅಂದ್ರೆ ನಾನು ತೆಲುಗು ತಮಿಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಹಾಗೆ ಸ್ಕ್ರಿಪ್ಟ್ ರೈಟರ್ ಆಗಿ ಮಾಡ್ತಿದ್ದೆ. ಇನ್ನು ಇದು ಲಿರಿಕಲ್ ಸಾಂಗು ಎಡಿಟಿಂಗು ನಮ್ಮ ಸರ್ ಹತ್ರ ನಾನೇ ಮಾಡಿಸಿದ್ದು. ಸೊ ನನಗೆ ಗೊತ್ತಿರೋಂಥದ್ದು ಏನೋ ಚಿಕ್ಕದ್ದು ಮಾಡ್ಬೇಕು ಅನ್ನೋದಕ್ಕೆ ಕಲ್ತಿದ್ದೀನಿ ಹೊರತು ನಾನು ಡೈರೆಕ್ಟರ್ ಆಗ್ಬೇಕು ಅಂತ ಕಲ್ತಿಲ್ಲ. ಸೊ ಏನೋ ಒಂದು ಹೊಸ ಪ್ರಯತ್ನ ಮಾಡೋಣ, ಹೊಸದಾಗಿ ಏನಾದ್ರು ಕೊಡೋಣ ಇಂಡಸ್ಟ್ರಿಗೆ ಅಂತ ಪ್ರಯತ್ನ ಮಾಡ್ತಿದ್ದೀವಿ. ನೋಡ್ಬೇಕು ಸರ್. Thank you.
ಇಲ್ಲ ಇಲ್ಲ ಸರ್, ನನಗೆ ಡೈರೆಕ್ಟರ್ ಆಗ್ಬೇಕು ಅನ್ನೋ ಆಸೆ ಇಲ್ಲ. ಬಟ್ ಕನ್ನಡ ಇಂಡಸ್ಟ್ರಿಲಿ ನನ್ನ ಸಪೋರ್ಟಿಂಗ್ ಅಲ್ಲಿ ಒಂದೊಳ್ಳೆ ಪ್ರಾಜೆಕ್ಟ್ ಕೊಡ್ಬೇಕು ಅಂತ ಆಸೆ ಮಾತ್ರ ನನಗಿದೆ. ಆಸ್ ಎ ಪ್ರೊಡ್ಯೂಸರ್ ಆಗಿರ್ಬೋದು, ಇಲ್ಲ ಡೈರೆಕ್ಟರ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಹೇಗಾದ್ರೂ ಸರಿ ನಂಗೆ ಒಂದೊಳ್ಳೆ ಪ್ರಾಜೆಕ್ಟ್ ಕನ್ನಡ ಕೊಡ್ಬೇಕಂತ. ಅಂದ್ರೆ ಯೂನಿಕ್ ವೇಲಿ, ಹೊಸ ರೀತಿಲಿ. ನಾವೇ ಅಂದ್ರೆ ಎಲ್ಲಾ ಇಂಡಸ್ಟ್ರಿಲೂ ನಾವು ನೋಡ್ತಿರ್ತೀವಿ, ಏನಾದ್ರೂ ಹೊಸ ಕಂಟೆಂಟ್ ಆಗಿರ್ಬೋದು, ಹೊಸ ಸ್ಕ್ರೀನಿಂಗ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕಲರ್ ಗ್ರೇಡಿಂಗ್ ಆಗಿರ್ಬೋದು, ಏನೇ ಆಗ್ಲಿ ಹೊಸ ತರ್ತಿದ್ದಾರೆ. 3D ಆಗಿರ್ಬೋದು, ಸಮಥಿಂಗ್ ಏನಾದ್ರೂ ಹೊಸ ತರ್ತಿದ್ದಾರೆ. ಆ ಹೊಸ ಏನಾದ್ರೂ ನಮ್ ಕೈಯಲ್ಲಿ ಆದ್ರೆ ಕೊಡೋಣ ಅನ್ನೋದನ್ನು ನಮ್ಗೆ ಆಸೆ ಇದೆ. ನನ್ಗೆ ನೋಡ್ಬೇಕು ಸರ್ ಹೇಗಾಗುತ್ತೆ. ನಾನು 4 ಸ್ಕ್ರಿಪ್ಟಿಗೆ ವರ್ಕ್ ಮಾಡಿದೀನಿ ಸರ್. ಮೇನ್ ಅಂದ್ರೆ ಸಿಂಗಲ್ ಹ್ಯಾಂಡೆಡ್ ವರ್ಕ್ ಮಾಡಿಲ್ಲ. ಎನ್ ಶ್ರೀಧರ್ ಅಂತ ಒಬ್ರು ಡೈರೆಕ್ಟರ್ ಇರ್ತಾರೆ, ಅವ್ರ ಹತ್ರ ಕುತ್ಕೊಂಡು ವರ್ಕ್ ಮಾಡಿದ್ದೀನಿ. ಸೊ ಥ್ರೆಡ್ ಲೈನ್ ಕೊಟ್ರೆ ಅದನ್ನ ಬಿಲ್ಡ್ ಮಾಡಿ ಮಾಡ್ತಾ ಇರ್ತೀನಿ ನಾನು. ನನಗೆ ಫ್ಯೂಚರಿಸ್ಟಿಕ್ ಕಂಟೆಂಟ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಆಗಿರ್ಬೋದು, ಈ ತರ ಮಾಡಕ್ಕೆ ಮರ್ಡರ್ ಮಿಸ್ಟ್ರಿ, ಈ ತರ ಸಬ್ಜೆಕ್ಟ್ ತುಂಬಾ ಇಷ್ಟ ನನಗೆ. ಸೊ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್. Thank you ಎಲ್ರಿಗೂ, thank you. ನಾನು ಇಂಜಿನಿಯರಿಂಗ್ ಮಾಡಿರೋದು ಸರ್.
ಓಕೆ.
ಒಂದ್ ನಿಮಿಷ, ಸಾರಿ ಎಲ್ರಿಗೂ, ನಾನು ಟೆನ್ಷನ್ ಅಲ್ಲಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡೋದು ಮರ್ತೋದೆ, ಸೊ ಸಾರಿ. ನಮ್ಮ ಕೊರಿಯೋಗ್ರಫಿ ಮಾಡಿದಂತ ರಘು ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಜೊತೆ ಕೋ ಆರ್ಟಿಸ್ಟ್ ಆಗಿ ಅಷ್ಟು ಸೀನಿಯರ್ಸ್ ಆದ್ರೂ ನಮ್ಮ ಮನೆ ಮಕ್ಳು ತರ ನೋಡ್ಕೊಂಡು ಚೆನ್ನಾಗಿ ಟ್ರೀಟ್ ಮಾಡಿ ನಮ್ಮ ಜೊತೆ ಆಕ್ಟ್ ಮಾಡಿದಂತ ಸುರೇಶ್ ಸರ್ಗಾಗಿರ್ಬೋದು, ಅನು ಮ್ಯಾಮ್ಗಾಗಿರ್ಬೋದು, MK Math ಸರ್ಗಾಗಿರ್ಬೋದು, ಹಾಗೆ ನನ್ಗೆ ಏನು ಸ್ಕ್ರೀನ್ ಅಲ್ಲಿ ಕೂಡ ಅಣ್ಣ ಆಗಿ, ಇದ್ರಲ್ಲೂ ಕೂಡ ಏನೋ ಆಫ್ ಸ್ಕ್ರೀನ್ ಅಲ್ಲಿ ಕೂಡ ಅಣ್ಣ ಆಗಿರೋ ಸೂರ್ಯ ಸರ್ಗಾಗಿರ್ಬೋದು, ಹಾಗೆ ನನ್ನ ಕೋ ಪಾರ್ಟ್ನರ್ ಆಗಿರೋ ರಘು ಸರ್ಗಾಗಿರ್ಬೋದು, thanks. ಎಲ್ಲದಕ್ಕಿಂತ ನನ್ನ ಸ್ಕ್ರೀನ್ ಮೇಲೆ ತೋರಿಸಿರೋ ಡೈರೆಕ್ಟರ್ಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇಲ್ಲಿ ಬಂದಿಲ್ಲ ರಘು ಕೋಆರ್ಡಿನೇಟರ್ ಸರ್, ಈ ಮೂವಿಗೆ ನನ್ಗೆ ಚಾನ್ಸ್ ಸಿಗ್ಬೇಕು ಅಂತಂದ್ರೆ ಅವ್ರು ಇಲ್ದಿದ್ರೆ ಇವ್ರ ಕಾಂಟ್ಯಾಕ್ಟ್ ಸಿಗ್ತಿರ್ಲಿಲ್ಲ. ಸೊ ರಘು ಸರ್ ನಿಮ್ಗೂ ಕೂಡ thanks. ಹಾಗೆ ಎಲ್ಲದಕ್ಕಿಂತ ಮೇನ್ ಆಗಿ ಅಕ್ಷತಾ ಮ್ಯಾಮ್, ಎಲ್ಲದಕ್ಕಿಂತ ಬ್ಯಾಕ್ ಪಿಲ್ಲರ್ ಆಗಿ ನೀವು ಏನೋ ಒಬ್ಬ ವೈಫ್ ಏನ್ ಮಾಡ್ಬೇಕು ಅದಕ್ಕಿಂತ ಎಕ್ಸ್ಟ್ರೀಮ್ ಲೆವೆಲ್ಗೆ ಮಾಡಿ ಒಬ್ರು ಲೇಡಿ ಪ್ರೊಡ್ಯೂಸರ್ ಆಗಿನೋ, ಅಂದ್ರೆ ಒಂದು ಸಪೋರ್ಟಿಂಗ್ ಪ್ರೊಡ್ಯೂಸರ್ ಆಗಿನೋ, ತನ್ನ ಏನೋ ಹಸ್ಬೆಂಡ್ ಹೀರೋ ಆಗ್ಬೇಕು ಅಂತ ಪುಷ್ ಮಾಡಿ ಎಕ್ಸ್ಟ್ರೀಮ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ನಿಮ್ಗೂ ನಿಜವಾಗ್ಲೂ thank you so much ma'am. ಯಾಕಂದ್ರೆ ಅವ್ರು ಇಲ್ದಿದ್ರೆ ಈ ಪ್ರಾಜೆಕ್ಟ್ ಇಲ್ಲಿವರೆಗೂ ಬರಕ್ ಚಾನ್ಸೇ ಇರ್ತಿರ್ಲಿಲ್ಲ. ಪ್ರತಿಯೊಂದು ಟೀಮ್ ಅಂದ್ರೆ ಪ್ರತಿಯೊಂದು ಇದು ಡಿಪಾರ್ಟ್ಮೆಂಟ್ ಅಲ್ಲೂ ಅವ್ರು ಕುತ್ಕೊಂಡು ವರ್ಕ್ ಮಾಡಿದ್ದಾರೆ. ಅವರು ಬೇಸಿಕಲಿ ಡಾಕ್ಟರ್, ಆ ವರ್ಕ್ನು ಕೂಡ ನೋಡ್ಕೊಂಡು ಈ ಕಡೆ ಕೂಡ ನೋಡ್ಕೊಂಡು ಮಲ್ಟಿ ಟಾಸ್ಕಿಂಗ್ ಮಾಡ್ಕೊಂಡು ನಮಗ್ ಫುಡ್ ಡಿಪಾರ್ಟ್ಮೆಂಟ್, ನನ್ಗೆ ಏನೋ ಕನ್ನಡ ಪ್ರೊಡಕ್ಷನ್ಗಳಲ್ಲಿ ನಾನು ಅನ್ಕೊಂತಾ ಇದ್ದೆ ಏನೋ ಫುಡ್ ಎಲ್ಲ ನಮ್ಗೆ ಹೆಚ್ಚು ಕಮ್ಮಿ ಆಗತ್ತೆ. ಅಂದ್ರೆ ಯಾವಾಗಾದ್ರೂ ಶೂಟ್ ಮಾಡ್ಬೇಕಾದ್ರೆ ನಮ್ಗೆ ಟೈಮ್ ಆ ಕಡೆ ಈ ಕಡೆ ಆಗುತ್ತೆ. ಬಟ್ ಅದೇನು ಆಗದಿರೋ ಹಾಗೆ ಎಲ್ಲ ಮ್ಯಾನೇಜ್ ಮಾಡಿದ್ದು ನಮ್ಮ ಅಕ್ಷತಾ ಮ್ಯಾಮು. ಕಾಸ್ಟ್ಯೂಮ್ ಇಂದ ಹಿಡಿದು ಎಲ್ಲ ಡಿಪಾರ್ಟ್ಮೆಂಟು ಹ್ಯಾಂಡಲ್ ಮಾಡಿದೀರಾ. Thank you so much ma'am. ನಿಮ್ ಕಡೆಯಿಂದ ಇದೇ ತರ ಪ್ರಾಜೆಕ್ಟ್ಗಳು ಬರ್ತಾನೆ ಇರ್ಲಿ. ಹಾಗೆ ನಿಮ್ಮಂತ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಿದೆ. ಸೊ ಪ್ಲೀಸ್ ಹಿಂಗೆ ಪ್ರಾಜೆಕ್ಟ್ ಮಾಡ್ತಾ ಇರಿ. Thank you so much.
Thank you so much Nischitha, thank you. ಇನ್ನು ಈಗ ಹೀರೋ ಜೊತೆಗೆ ನಿರ್ಮಾಪಕ ರಘು ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೂ ಹಾಗೂ ಮುಖ್ಯ ಅತಿಥಿಗಳಿಗೂ ನನ್ನ ನಮಸ್ಕಾರ. ಈ ಸ್ಟೇಜ್ ಸಿಗೋ ಕಾರಣ ಮೇನ್ ನಮಗೆ ಬ್ಯಾಕ್ ಬೋನ್ ಮೂರ್ತಿ ಅಣ್ಣಂಗೆ, ನಾನು ಅವ್ರಿಗೆ ತುಂಬಾ thanks ಹೇಳ್ತೀನಿ. ಹಾಗೆ ನಮ್ಮ ಬುದ್ಧಿಗಳು ನನಗಾಗಿ ಅಲ್ಲಿಂದ ಬಂದಿದ್ದಾರೆ, ಅವ್ರಿಗೂ ತುಂಬಾ ದೊಡ್ಡ thanks ಹೇಳ್ತೀನಿ ನಾನು. ಮಾಯಾವಿ ಅಂದ್ರೆ ನಾನು ಒಬ್ಬಂದೇ ಅಲ್ಲ, ನನ್ನ ಟೀಮ್ ಎಲ್ಲ ಸೇರಿದ್ರೆ ಮಾಯಾವಿ. ನನಗೆ ಎಲ್ಲಾ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದೆ ನನ್ನ ಫ್ಯಾಮಿಲಿ, ಅಂದ್ರೆ ನನ್ನ ಮಾಯಾವಿ ಫ್ಯಾಮಿಲಿ. ಆಮೇಲೆ ಮೇನ್ ಶಂಕರ್ ಸರ್ ಬಗ್ಗೆ ಹೇಳ್ಬೇಕು ನಾನು. ನನಗಾಗಿ ಒಂದು ಕತೆ ಮಾಡಿ ಪಾಪ ಬೆಂಗಳೂರಿಂದ ಬಸ್ಸಲ್ಲಿ ಬಂದು ಯಾವುದೇ ಕೆಲಸ ಇದು ಬಿಟ್ಟು ಹಗ್ಲೆಲ್ಲ ಬಂದು ಹೇಳಿ ಇಲ್ಲಿ ತನಕ ತಂದಿರೋದೇ ನಮ್ಮ ಶಂಕರ್ ಸರ್. ಹಾಗೆ ನನ್ನ ವೈಫ್ ಬಗ್ಗೆ ಹೇಳ್ಬೇಕು. ಬಾ ಬಾ ಬನ್ನಿ ಬನ್ನಿ. ಮಾಯಾವಿ ಸ್ಟೇಜಿಗೆ ಬರೋ ಕಾರಣನೇ ನನ್ನ ಶ್ರೀಮತಿ ಡಾಕ್ಟರ್ ಅಕ್ಷತಾ ಅಂತ. ಅಕ್ಷತಾನೇ ಇಲ್ಲ ಅಂದ್ರೆ ಮಾಯಾವಿ ಆಗ್ತಿರ್ಲಿಲ್ಲ. ಹಾಗೆ ನಮ್ DOP sir Guru sir ಬಗ್ಗೆ ಹೇಳಬೇಕು, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮೂವಿ ಮಾಡ್ತಾ ಮಾಡ್ತಾ. ಹಾಗೆ ನಮ್ಮ ರಘು ಮಾಸ್ಟರ್, ಹಾಗೆ ಸುರೇಶ್ ಸರ್, ಬರ್ರಿ ಸರ್, ಬರ್ರಿ ಬರ್ರಿ. ಸುರೇಶ್ ಸರ್ ಅಂತ ನಮ್ಮ ಮೂವಿಲಿ ನಿಮ್ಗೆ ಹೇಳ್ಬಿಡ್ತೀನಿ ಪಾಪ ಅವ್ರ ಬಗ್ಗೆ. ಬರ್ರಿ ಬರ್ರಿ.
ಸೊ ಇವ್ರ ಬಗ್ಗೆ ಒಂದು ವಿಶೇಷವಾಗಿ ಹೇಳಲೇಬೇಕು. ಪ್ರೇಮಲೋಕ cinema ದ ಒಂದು ಹಾಡು ಯಾವಾಗ್ಲೂ trending ಅಲ್ಲೇ ಇರತ್ತೆ. ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ, ಆ ಹಾಡಿನಲ್ಲಿ ಬರುವಂತಹ ಒಂದು ಸಾಲು ಹೇಳಿರೋದು ಸರ್ ಅವರೇ. ಒಂದು ಪ್ರೀತಿಯ ಚಪ್ಪಾಳೆ ಬರ್ಲಿ. Hello my lovely lady, who are you, who are you ಅಂತ ಹೇಳ್ತಾರಲ್ಲ, ಅವರೇ ನಮ್ಮ ಸುರೇಶ್.
ಸರ್ನ ಯಾಕೆ ಕರ್ದೆ ಅಂದ್ರೆ ಪ್ರತಿಯೊಂದು ಡೈಲಾಗು ನಾನು ಸಪೋರ್ಟ್ ಮಾಡಿದೆ ಸರ್. ಇದೇ ರೀತಿ ಬರ್ಬೇಕು, ಈ ರೀತಿನೇ ಹೇಳ್ಬೇಕು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದೆ ಸರ್. ಸೊ ಸರ್ಗೆ ನಾನು ತುಂಬಾ thanks ಹೇಳ್ತೀನಿ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಮಾಯಾವಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ, ಹೊಸೊಬ್ಬನ ಬೆಳೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ಹೆಚ್ಚಿಗೆ ಹೇಳಕ್ಕಾಗ್ತಿಲ್ಲ, ಈಗ ಬಹಳ ಟೆನ್ಷನ್ ಅಲ್ಲಿದ್ದೀನಿ, ನರ್ವಸ್ ಆಗಿದ್ದೀನಿ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಸರ್ ಇದು. ಹೊಸೊಬ್ರು ಪ್ರಯತ್ನ ಪಟ್ ಮಾಡಿದೀವಿ ಸರ್. ಉಗ್ರ ಅವತಾರ ನಮ್ಮ ಮೂವಿಲಿ ಮಾಡಿದ್ದೆ ಸರ್, ಪ್ರಿಯಾಂಕಾ ಮ್ಯಾಮ್ ಜೊತೆಗೆ. ಅದು ಒಂದು ಚಿಕ್ಕ ರೋಲ್ ಮಾಡಿದ್ದೆ, ಇದರಲ್ಲಿ ಹೀರೋ ಆಗಿ ಮಾಡಿದ್ದೆ ಸರ್. Hero sir. Sir ಇದು ಒಂದು ಮರ್ಡರ್ ಮಿಸ್ಟರಿ ಸರ್. ಈಗ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಕತೆ.